ಮಾರ್ನಿಂಗ್ ಎಲ್ರಿಗೂ, welcome back to the channel Shylu vlogs. So ಎಷ್ಟೋ ದಿನ ಆದಮೇಲೆ ಮತ್ತೆ ವ್ಲಾಗ್ನ ಮಾಡ್ತಾ ಇದ್ದೀನಿ. ಇವತ್ತು ಗೌರಿ ಗಣೇಶ ಹಬ್ಬ. ನಮ್ಮನೆಂತೂ ಬೆಳಿಗ್ಗೆ ಬೆಳಿಗ್ಗೆ ನಾನು ರೆಡಿ ಆಗಿದ್ದೀನಿ, ಬುಜ್ಜಿ ರೆಡಿ ಆಗಿದ್ದಾನೆ, ಇನ್ನು ಯಾರೂ ರೆಡಿ ಆಗಿಲ್ಲ. ಸೊ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ದೇವರು ನಿಮಗೆ ಆಯಸ್ಸು ಆರೋಗ್ಯ ಕೊಟ್ಟು ನೀವು ಅಂದ್ಕೊಂಡಿದ್ದೆಲ್ಲ ಸಕ್ಸಸ್ ಆಗಲಿ ಅಂತ ಆಶೀರ್ವಾದ ಮಾಡಲಿ ಅಂತ ನಾನು ಕೇಳ್ಕೊತೀನಿ ದೇವ್ರ ಹತ್ರ. ಎಲ್ಲರೂ ಗೌರಿ ಗಣೇಶ ಹಬ್ಬ ಹೇಗೆ ಮಾಡ್ತಾ ಇದ್ದೀರಾ? ನಮಗೆ ಗೌರಿ ಗಣೇಶ ಹಬ್ಬ ತುಂಬಾ ಸ್ಪೆಷಲ್. ಆದರೆ ಗೌರಿ ಗಣೇಶ ಹಬ್ಬ ಇವತ್ತು ನಾಳೆ, ಬಟ್ ನಮ್ಮ ಊರಲ್ಲೆಲ್ಲ ಗೌರಿ ಗಣೇಶ ಹಬ್ಬನ ಗುರುವಾರದಿಂದನೇ ಶುರು ಮಾಡ್ತಾರೆ. ಸೊ ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು ಊರಿನ ಹಬ್ಬ. ಸೊ ಹಾಗಾಗಿ ನಮಗೆ ಇವತ್ತು ಗೌರಿ ಗಣೇಶ ಹಬ್ಬ ಆದ್ರೂ ನೆಕ್ಸ್ಟು ಗುರುವಾರದಿಂದ ಹಬ್ಬ ಮತ್ತೆ ಶುರುವಾಗುತ್ತೆ. ಸೊ ಇವತ್ತು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಎಲ್ರಿಗೂ ಒಂದು ಸರ್ಪ್ರೈಸ್ ಇದೆ, ನಾನು ತೋರಿಸ್ತೀನಿ ಇವಾಗ ಯಾರನ್ನು ತೋರಿಸ್ತೀನಿ ಅಂತ ವೆಯ್ಟ್ ಮಾಡ್ತೀರಿ. ಪರಮ್ ದಿನ ಸ್ನಾನ ಆಗಿಲ್ಲ, ಆಟ ಆಡ್ತಾ ಇದ್ದಾರೆ. ಬೆಳಿಗ್ಗೆ ಎಲ್ಲ ಆಟ ಆಡ್ತಾನೆ ಪರಮು, ನೈಟೆಲ್ಲ ಆಟ ಆಡ್ತಾನೆ. ನಿನ್ನೆ ಅಂತೂ ಎಷ್ಟು ಹತ್ತಿದಾನ ಹತ್ತಿದಾನ ಅಂತಂದರೆ ಸೀರಿಯಸ್ಲಿ ನನಗೆ ಸಿಕ್ಕಾಪಟ್ಟೆ ಒಂಥರ ಬುಜ್ಜಿ ಒಂಥರ ಹತ್ತಿಲ್ಲ ಯಾವತ್ತೂ. ಇವನು ಹತ್ತಿದ್ ನೋಡ್ಬಿಟ್ಟು ಅಳೋಕೆ ಸ್ಟಾರ್ಟ್ ಮಾಡ್ದ ಅಂತಂದರೆ ನಿಲ್ಲಿಸಲ್ಲ. ನಿಲ್ಲಿಸ್ಬೇಕು ಅಂತಂದರೆ ಅವ್ನು ಸಮಾಧಾನ ಮಾಡೋ ಅಷ್ಟರಲ್ಲಿ ಸಾಕು ಸಾಕಾಗೋಗುತ್ತೆ. ನಿನ್ನೆ ಅಂತೂ ನಾನು ಮಮ್ಮಿ ಇಬ್ಬರೂ ಸಖತ್ ಗಾಬರಿ ಆಗ್ಬಿಟ್ಟಿದ್ದೀವಿ. ಹಂಗೆ ಹತ್ತಿದ್ದಾನೆ, ಏನು ಕತ್ತ ಅಂತಲೂ ಗೊತ್ತಿಲ್ಲ. ಅವನಿಗೆ ಸ್ವಲ್ಪ ಹೊಟ್ಟೆ ಸರಿ ಇಲ್ಲ ಅಂತ ಅಂದ್ಬಿಟ್ಟು ಡಾಕ್ಟರ್ ಹತ್ರ ತೋರಿಸ್ಕೊಂಡು ಬಂದ್ವಿ. ಅವರು ಹಾಂ ಅವರು ಸಿರಪ್ ಎಲ್ಲ ಕೊಟ್ಟಿದ್ರು, ಹಾಕಿ ಒಂದು ತ್ರೀ ಡೇಸ್ ಕಂಟಿನ್ಯೂಸ್ ಹಾಕಿ ಮಕ್ಳಿಗೆ ಹಾಗೇನೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಟಮ್ಮಿ ಟೈಮೆಲ್ಲ ಮಾಡಿಸಿ ಅಂತ ಹೇಳಿದ್ರು. ಟಮ್ಮಿ ಟೈಮ್ ಅವನಿಗೆ ದಿನಕ್ಕೆ ಒಂದು ತ್ರೀ ಟೈಮ್ಸ್ ಆದರೂ ಟಮ್ಮಿ ಟೈಮ್ ಮಾಡಿಸ್ತೀವಿ ಫೀಡಿಂಗ್ ಎಲ್ಲ ಆದಮೇಲೆ. ಬಟ್ ಸಮ್ಟೈಮ್ಸ್ ನಾನೇನಾದರೂ ಹೀಟ್ ಇರೋದನ್ನು ತಿಂದರೆ ಅವನಿಗೆ, ನಾನು ಸೊಪ್ಪು ತಿಂದ್ರೆ ಆಗಲ್ಲ, ಮೆಂತ್ಯ ಮುದ್ದೆ ತಿಂದ್ರೆ ಆಗಲ್ಲ, ಹೀಟ್ ಇರೋದು ತಿಂದ್ರೆ ಆಗಲ್ಲ, ಅವನಿಗೆ ಹೊಟ್ಟೆ ನೋವು ಬಂದ್ಬಿಡುತ್ತೆ. ಹಂಗಾಗಿ ಆದಷ್ಟು ಕಮ್ಮಿ ಮಾಡಿದ್ದೀನಿ. ಸೊ ನಾವು ಫೀಡ್ ಮಾಡಿಸೋದ್ರಿಂದ ಹಾಲೆಲ್ಲ ಚೆನ್ನಾಗಿ ಬರಬೇಕಂದ್ರೆ ಸೊಪ್ಪು ಎಲ್ಲ ತಿನ್ನಲೇಬೇಕು. ಒಂದೊಂದು ಟೈಮ್ ತಿಂದಾಗ ಹಿಂಗೆ ಹಠ ಮಾಡ್ತಾನೆ. ಅದು ನೆನ್ನೆ ಸಿಕ್ಕಾಪಟ್ಟೆ ಒಂಥರ ಭಯನೇ ಆಗೋಯ್ತು ಅವ್ನು ಅಳೋದು ನೋಡಿ, ನಾವು ಕೂತ್ಕೊಂಡು ಅಳೋ ಥರ ಆಗೋಗಿತ್ತು. ಇವಾಗ ಆರಾಮಾಗಿ ಆಟ ಆಡ್ತಾ ಇದ್ದಾನೆ. ಸೊ ಯಾರನ್ನೋ ತೋರಿಸ್ತೀನಿ ಅಂತ ಅಂದೆ, ಯಾರನ್ನು ತೋರಿಸ್ತೀನಿ ಅಂತ ನೋಡ್ದೆ ರೀ, ವ್ಲಾಗಲ್ಲಿ ತೋರಿಸ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಹೆಂಗಿರುತ್ತೆ ಅಂತ <coughs> ಸಾರಿ ಕಂಪ್ಲೀಟಾಗಿ ವೀಡಿಯೋನ ನೋಡಿ. ನಾನು ಲಾಸ್ಟ್ ಇಯರ್ ನನ್ನ ಬರ್ಡೇಗೆ, I think last year ಬರ್ಡೇಗೆ ತೊಗೊಂಡಿದ್ದ ಡ್ರೆಸ್ಸು ಫುಲ್ ಲೂಸ್ ಲೂಸ್ ಆಗ್ತದೆ ನನಗೆ. ಗೊತ್ತಿಲ್ಲ, ಅಷ್ಟೊಂದು ಸಣ್ಣ ಆಗಿದ್ದೀನ ನಾನು ಅನ್ನಿಸ್ತಿದ್ದೆ ನನಗೆ. ನೆನ್ನೆ ಫುಲ್ ಲೂಸ್ ಆಗ್ತಿದೆ. ಹೋಗು, ನಗು ಬರ್ತಾಯಿದ್ಯಾ ನಿಮಗೆ? ಆ ಪರಮ್ ನಗು ಬರ್ತಾಯಿದ್ಯಾ?
ಎಲ್ಲರೂ ತುಂಬ ಜನ ಕೇಳ್ತಾ ಇರ್ತೀರಾ, ಖುಷಿಗೆ ಮಾತ್ರ ಬುಜ್ಜಿ ಅಂತ ಹೆಸರಿಟ್ರಿ, ಪರಮ್ಗೇನು ನಿಕ್ನೇಮ್ ಇಟ್ಟಿಲ್ವ ಅಂತ. ನಿಜ ಅವನಿಗೆ ನಿಕ್ನೇಮ್ ಇಡಬೇಕು ಅಂತಲೇ ನಿಕ್ನೇಮ್ ನಾನು ಸಿಂಬಾ ಅಂತ ಕರಿದ್ದೆ ಒಂದು ಎರಡು ದಿನ. ಆಮೇಲೆ ಅದೇನೋ ನಿಕ್ನೇಮಲ್ಲಿ ಕರಿಬೇಕು ಅಂತಲೇ ಅನಿಸ್ತಲ್ಲ, ಪರಂ ಪರಂ ಪರು ಪರು ಪರಂ ಅಂತಲೇ ಕರಿತಾ ಇರ್ತೀವಿ. ಏನೋ ಗೊತ್ತಿಲ್ಲ, ಅವನಿಗೆ ಹೆಸರಿಟ್ಟು ಕರಿಬೇಕು ಅಂತಲೇ ಅನ್ನಿಸ್ತಾ ಇರುತ್ತೆ. ಬುಜ್ಜಿನೂ ಬುಜ್ಜಿ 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 ಅಂತ ಅಂತ ಇದ್ವಿ, ಇವಾಗ ಖುಷ್ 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 ಅಂತಲೇ ಅಂತಿರ್ತೀವಿ. ಬಟ್ ಪರಮ್ನ ಪರಮ್ ಅಂತಲೇ ಕರಿಬೇಕು ಅಂತ ಅನಿಸುತ್ತೆ. ಸೊ ಇವತ್ತಿನ ವ್ಲಾಗ್ನ ನೋಡಿ ಕಂಟಿನ್ಯೂ ಮಾಡ್ತೀನಿ, ಮುಂದೆ ಗೊತ್ತಾಗುತ್ತೆ ಯಾರನ್ನು ತೋರಿಸ್ತೀನಿ ಅಂತ ಅಂದ್ಬಿಟ್ಟು. ವಿಡಿಯೋ ನಮ್ಮ ಪ್ಲೇಸ್ ಬಿಡಲ್ಲ ಏನಾದರೂ.
ನಮ್ಮ ಪ್ಲೇಸ್.
ಸೊ ಫ್ರೆಂಡ್ಸ್, ವ್ಲಾಗ್ ಶುರು ಮಾಡಿದಾಗಲೇ ಹೇಳಿದೆ ಏನೋ ಸರ್ಪ್ರೈಸ್ ತೋರಿಸ್ತೀನಿ ಅಂತ. ಸರ್ಪ್ರೈಸ್ ಇಲ್ಲೇ ಬಂದು ಕೂತಿದ್ದಾರೆ.
Hello, hi.
Gauri Ganesha ಹಬ್ಬಕ್ಕೆ ಫಸ್ಟ್ ಟೈಮ್ ಬಂದಿದ್ದಾರೆ ನೋಡಿ, ಅಲ್ವಾ ಸುನಿ?
ಸರ್ಪ್ರೈಸ್ ಎಂಟ್ರಿ ಕೂಡ ಏನೋ ಎಷ್ಟು ವರ್ಷದ ನಂತರ ಬಂದಿದ್ದೀನಿ. ಫೋರ್ಟೀನ್ ಇಯರ್ ಒಂದು ಅನ್ಬೋದು. ಅಂದರೆ ಮದುವೆಗಿಂತ ಮುಂಚೆ ಬಂದಿದ್ದೆ ಒನ್ ಟೈಮು, ನಂತರ ಈಗ ಬಂದಿದ್ದೀನಿ.
ಏನು ಗೊತ್ತಾ?
ಅಲ್ಲ, ಇನ್ನೊಂದು ಹೇಳಿ, ಮೊದಲ ದಿನ ಓದದ್ದು.
ಹ್ಞೂ ನೀವೇ ಹೇಳಿ, ಅವ್ರಿಗೆ ಗೊತ್ತಿಲ್ಲ.
ಮತ್ತು ಆರ್ಮಿಗೆ ಹೋದ ದಿನನೂ ಕೂಡ ಇದೇ ಸೆಪ್ಟೆಂಬರ್ ಒಂದನೇ ತಾರೀಕು
ಫೋರ್ಟೀನ್ ಇಯರ್ಸು
ಹದಿನಾಲ್ಕು ವರ್ಷ ಮತ್ತೆ ಇವತ್ತೇ ಹೋಗಿದ್ದು.
ಕಂಪ್ಲೀಟ್ ಆಗುತ್ತೆ.
ಇವತ್ತು ಕರೆಕ್ಟಾಗಿ ಹದಿನಾಲ್ಕು ವರ್ಷ ಇವತ್ತಿಗೆ. ಅವರು ಹಬ್ಬದ ದಿನ ಹಂಗೆ ಗಣೇಶನ ಹಬ್ಬದ ದಿನನೇ ಓದಿದ್ದು. ಮತ್ತೆ ರಿಟರ್ನ್ ಅವರು ಇವು ಹದಿನಾಲ್ಕನೇ ವರ್ಷಕ್ಕೆ ಇವತ್ತೇ ಬಂದಿದ್ದಾರೆ.
ಇವ್ರು ಡ್ಯೂಟಿಗೆ ಹೋಗಾಗ ನಾನು ಚಿಕ್ಕವಳು, ಚಿಕ್ಕವಳಂದ್ರೆ ಚಿಕ್ಕವಳಲ್ಲ ಅಷ್ಟೊಂದು,
ಇನ್ನೇನು ಚಿಕ್ಕವಳಲ್ದ್ರೆ ಎಷ್ಟು ವರ್ಷ ಈಗ ಹೇಳು? ಅವ್ರ ಡ್ಯೂಟಿಗೆ ಹೋಗಿ ಹದಿನಾಲ್ಕು ವರ್ಷ.
ಹದಿನಾಲ್ಕು ವರ್ಷದಿಂದ.
ನೀನು ಎಷ್ಟು ವರ್ಷದವಳು ಹೇಳಾಗ? ಹನ್ನೊಂದು ವರ್ಷದವಳು. ಹತ್ತು ವರ್ಷ ತುಂಬಿನಾಡು ಹನ್ನೊಂದು ವರ್ಷ.
ಅಷ್ಟು ಅಷ್ಟೇನಾ?
ಅಷ್ಟೇ ಅಷ್ಟೇ.
ಹ್ಞೂ
ಈ ಅವತ್ತು ಇವ್ರು ಇವತ್ತು ಇಲ್ಲಿ ಹದಿನಾಲ್ಕು ವರ್ಷದಲ್ಲಿ ಇವ್ರು ಹೇಳ್ಬಿಟ್ಟು ಹೋದೊಂದು ಮಾತು ನನ್ಗೆ ಇವತ್ತಿಗೂ ನೆನಪದ.
Two
ಹಾಂ, ಹೋಗ್ತಾ ಇದ್ದೀನಿ ಡ್ಯೂಟಿಗೆ ಅಂತ ಹೇಳ್ಬಿಟ್ಟು
two twenty two
ಓ ಅಯ್ಯೋ, ಮಳೆ ಸಿಕ್ಕಾಪಟ್ಟೆ ಮಳೆ ಹೋಯ್ತಾಯಿತ್ತು.
ಹೋದ್ರ? ಹ್ಞೂ ಹ್ಞೂ
ನಾನು ಒಳಗಡೆ ಬಜ್ಜಿ ಮಾಡ್ತಾಯಿದ್ದೆ. ಅಲ್ಲಿಂದ ಅವ್ರ ಮನೆ ತವಿಂದ ಬಂದ್ಬಿಟ್ಟು, ಅದ ಹುಡುಗ ಹೋಗ್ಬೇಕು ಜೊತೆಲಿ ಕರ್ಕೊ ಹೋಯ್ತಿದ್ದೊಳಗಡೆ, ಏ ಬಾರೋ ಸುನಿ ಸುನಿ ಬಾರೋ ಅಂತಾರೆ. ಇವ್ರು ಅಡುಗೆ ಮನೆ ತಕ್ಕ ಬಂದ್ಬಿಟ್ಟು, ಅಕ್ಕ ನಾನು ಆರ್ಮಿಗೆ ಡ್ಯೂಟಿಗೆ ಹೋಗ್ತಾ ಇದ್ದೀನಿ ಅಕ್ಕ ನಾನು ಅಂದರು.
ಹ್ಞೂ
ಹೌದಪ್ಪ, ಒಳ್ಳೇದಾಗಲಿ ಹೋಗ್ಬಾ ಆಯಿತು, ಇರು ಬಜ್ಜಿ ತಿನ್ಕೊಂಡೋಗ ಅಂತ.
ಹ್ಞೂ
ಇವರು ತಿನ್ನಬೇಕು ಅನ್ನೋ ಆಸೆ ಹುಡುಗ ಬಿಡ್ಲಿಲ್ಲ, ಕರ್ಕೊಂಡೋಯ್ತು.
ತಿನ್ಲಿಲ್ವಾ ಸುನಿ?
ಇಲ್ಲ, ಅವ್ರಿಗೆ ಮಾತು ಯಾವುದು ನೆನಪಿಲ್ಲ ಒಟ್ಟಲ್ಲಿ.
ಅವ್ರಿಗೆ ನೆನಪಿಲ್ಲ ಏನು.
ಹೇಳ್ಬಿಟ್ಟು ಹೋದವ್ರು ನೆನಪಿದ್ದ ನಮ್ಮ ಮನೆಗೆ ಬಂದು ನೆನಪಿಲ್ಲ.
ಮಳೆ ಬೀಳ್ತಿತ್ತು ಅಂದಿದ್ದು.
ಮಳೆ
ಹಾಂ, ಹೇಳ್ಬಿಟ್ಟು ಹೋಗಿರೋದು ನೆನಪಿದೆ. ಬಂದು ನನಗೆ ಹೇಳ್ಬಿಟ್ಟವ್ರು, ಹಿಂಗೆ ಡ್ಯೂಟಿಗೆ ಹೋಯ್ತಿದ್ದೀನಿ ಅಕ್ಕ ನಾನು ಅಂತ.
ಆ ದಿನಗಳನ್ನ ಮರೆಯೋಕ್ಕಾಗಲ್ಲ, ಕ್ಷಣಗಳು.
ಹಾಂ, ಅವತ್ತಿನ ದಿನ ನೀವು ಯಾವುದೇ ಕಾರಣಕ್ಕೂ ಮರೆಯೋಕ್ಕಾಗಲ್ಲ ಬಿಡಿ.
ಅಕ್ಕ ಅನ್ನಲ್ಲ, ಯಾರು ಅಕ್ಕ ಅನ್ನೋದು?
ಆವಾಗ ಅಕ್ಕ ಅಂತಾನೆ ನಿಮ್ಮ ಪಪ್ಪ ಕರಿತಿದ್ರನ್ನ.
ಮಮ್ಮಿನ
ಅಕ್ಕ ಅಂತಾನೆ ಅಂತಿದ್ದು. ಈಗೇನು ಅನ್ನತ್ತೆ ಪಪ್ಪ?
ಮಮ್ಮಿನ
ಈಗೇನು ಅನ್ನತ್ತೆ?
ನಾನೇನನ್ನುತ್ತೆ?
ಈ ಶೈಲಶ್ರೀ.
ಹಾಂ,
ನನ್ನಲ್ಲ, ಅಮ್ಮಮ್ಮನ್ನ ಏನಂತ ಕರೀತೆ ಪಪ್ಪ?
ನನ್ನೇನನ್ನುತ್ತೆ? ಹಾಂ,
ಅವ್ವ.
ಅವ್ವ ಅನ್ನೋದೇ ಮರ್ತೋಗಿದೆ ಅದಕ್ಕೆ.
ಅವ್ವ, ಒಂದು ನೀರು ಕೊಡಪ್ಪ ಅವ್ವ.
ಅವ್ವ ಅನ್ನತ್ತೆ ಈಗಲ್ವಾ? ಆಗ ಅಕ್ಕ ಅಂತಿತ್ತು, ಈಗ ಅವ್ವ ಅನ್ನತ್ತೆ, ಅಷ್ಟೇ ವ್ಯತ್ಯಾಸ.
ಬೀಳಿಸ್ಬಿಟ್ಟು.
ಆಗಿನ್ನ ಮಗಳು ಕೊಡ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ ಅದಕ್ಕೇ.
ಹ್ಮ್ ಬಟ್ ಫೋರ್ಟೀನ್ ಇಯರ್ಸ್ ಕಂಪ್ಲೀಟ್ ಆಗಿದೆ. Congratulation Sunil, proud moment.
ಅದೇ ಖುಷಿಗೆ.
ಸುನೀಲು ಡ್ಯೂಟಿಗೆ ಹೋಗಿ ಹದಿನಾಲ್ಕು ವರ್ಷ.
ಹ್ಞೂ
ಸುನೀಲ್ಗೆ ನಾನು ಶೈಲುನ ಮದುವೆ ಮಾಡ್ಕೊಡ್ತೀನಿ ಕಣಪ್ಪ ಅಂತ ಹೇಳಿ ಹದಿಮೂರು ವರ್ಷ ಸೇಮ್.
ಹ್ಞೂ
ಹ್ಞೂ ಎಷ್ಟೋ ಜನಕ್ಕೆ ಗೊತ್ತಿಲ್ಲದವರು ಏನೇನೋ ಮಾತಾಡ್ತಾ ಇರ್ತಾರಲ್ಲ ಅಂಥವ್ರಿಗೆ ಕೇವಲ ಶೈಲಿಗಾಗಿ ಹನ್ನೆರಡು ವರ್ಷ ಅಷ್ಟೇ. ಅವಳಿಗೆ ಹತ್ತೊಂಬತ್ತು ವರ್ಷ ಆಗೋವರೆಗೂ ಕಾದು ಅವಳನ್ನ ಮದುವೆ ಆಗಿರೋದು.
ಕಾದು ಮದುವೆ ಆಗಿರೋದು.
ಹ್ಞೂ
ಕೀದು ಕೀದು.
ಏನು?
ಇನ್ನು ಸುಮ್ಮನೆ ಒಂಚೂರು.
ಮಗನ ಈ ಕಡೆ ತೊಟ್ಟಲ್ಲಿ ತಂದು ಪಕ್ಕದಲ್ಲಿ ಮಲಗಿಸ್ಕೊಂಡು ಊಟ ಮಾ ನಾಷ್ಟ ಮಾಡ್ತಾಯಿದ್ದಾರೆ. ಟೈಮ್ ನೋಡಿ ಎಷ್ಟಾಗಿದೆ ಅಂತ, ಹನ್ನೊಂದು ಗಂಟೆ ಆಗಕ್ಕೆ ಬಂತು. ಇವಾಗೆಲ್ಲ ತಿಂಡಿ ಮಾಡ್ತಾ ಇರೋದು ನಮ್ಮ ಮನೆ.
ಇನ್ನು ನಾವು ಮಾಡ್ತಿದ್ವಿ, ಇನ್ನು ನಮ್ಮ ಮಮ್ಮಿದೆಲ್ಲ ಆಗಿಲ್ಲ, ವಿಶುದು ಮಮ್ಮಿ. ಎಸ್, ಸುನಿಲ್ನು ನೋಡಿದ್ರಿ ಅಲ್ವಾ? ಇವಾಗ ಸಂಜೆ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪೂಜೆ ಮಾಡಾಯಿತು, ದೇವ್ರ ಮನೆ ಪೂಜೆ, ಸಂಜೆ ಒನ್ ಟೈಮ್ ಪೂಜೆ. ನಮ್ಮ ಮಮ್ಮಿ ಹೇಳೋದು, ಬೆಳಗ್ಗೆ ಪೂಜೆ ಮಾಡ್ತೀಯ ಅಲ್ವಾ ಗೊತ್ತಿಲ್ಲ, ಮನೇಲಿ ಎಲ್ಲರೂ ಪೂಜೆ ಮಾಡಿರ್ತಾರೆ, ನನ್ನ ತಮ್ಮ ಅಂತೂ ಮಿಸ್ ಮಾಡದೆ ಬೆಳಗ್ಗೆ ಪೂಜೆ ಮಾಡಿರ್ತಾನೆ. ಬಟ್ ಹೆಣ್ಮಕ್ಳು ಮಿಸ್ ಮಾಡದೆ ಸಂಜೆ ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಮಮ್ಮಿ ಎಲ್ಲ ಇಟ್ಟಿರ್ತಾರೆ, ನಾನು ಪೂಜೆ ಮಾಡಿದೆ. ಸೊ ಪರಮು ಪರಮ್ಗೆ ಇದನ್ನು ತಂದ್ವಿ. ಅಂದರೆ ಒಂದು ತೊಟ್ಲೇನಿದೆ ಅಲ್ವಾ, ಅದರಲ್ಲಿ ಮಲಗಿಸಿದ್ರೆ ಸುಮ್ಮನೆ ತೂಗಬೇಕು ಫ್ರೆಂಡ್ಸ್, ಇವನ್ನ ತೂಗ್ತಾ ಇರಬೇಕು ತೂಗ್ತಾ ಇರಬೇಕು. ನಿಲ್ಲಿಸ್ಬಿಟ್ರೆ ಆಟೋಮೆಟಿಕ್ ಹೇಳ್ತಾನೆ. ಈಗ ಹಾಫ್ ಆನ್ ಅವರ್ ಆಯಿತು ಮಲಗಿ, ಒಂದು ಟೂ ಅವರ್ಸ್ ಚೆನ್ನಾಗಿ ಆಟಾಡ್ದ ವಿಶು ಜೊತೆ. ಇದು ಹಾಗೆ ಸ್ವಿಂಗ್ ಆಗುತ್ತಲ್ಲ, ಸೊ ಮಲಗ್ಬಿಡ್ತಾನೆ. ನಮ್ಮ ಬುಜ್ಜಿಗೂ ಒಂದು ಒಂದೂವರೆ ತಿಂಗಳು ಎರಡು ತಿಂಗಳು ತೊಟ್ಲಲ್ಲಿ ಮಲಗದ, ಆಮೇಲೆ ಇದು ಸ್ವಿಂಗೇನೆ ಹಾಕಿದ್ವಿ. ಇದು ಹಾಗೆ ಸ್ವಿಂಗ್ ಆಗ್ತಾ ಇರುತ್ತೆ ಆಟೋಮೆಟಿಕ್ಕು, ಸೊ ಮಕ್ಕಳು ಮಲ್ಕೋತಾರೆ. ಬೆಳಿಗ್ಗೆಯಿಂದ ಇವನ ಜೊತೆ ಆಡಿ ಆಡಿ ಸಾಕಾಗೋಗಿದೆ. ಸುನೀಲು ಇರಲಿಲ್ಲ, ಇವನಿಗೆ ಸ್ವಲ್ಪ ಚಂಡಿ ಹಿಡಿತಾ ಇದ್ದ ಅಂತ ಅಂದ್ಬಿಟ್ಟು ಮಕ್ಕಳಿಗೆಲ್ಲ ಹಾಕಿಸ್ತಾರಲ್ಲ ತಾಯ್ತಾ ಎಲ್ಲ, ಅದನ್ನು ಹಾಕ್ಸ್ಕೊಬರಕ್ಕೆ ಹೋಗಿದ್ರು. ಆಮೇಲೆ ಅವ್ರು ಸ್ವಲ್ಪ ಕೆಲಸ ಅಂತ ಹೊರ್ಗಡೆ ಹೋಗಿದ್ರು. ಮತ್ತು ಇದನ್ನ ತರೋದಕ್ಕೆ ಹೋಗಿದ್ರು. ಹುಡ್ಕಿ ಹುಡ್ಕಿ ಸಾಕಾಗಿ ಫೈನಲಿ ಸಿಕ್ತು. I think two thousand two hundred rupees ಇದಕ್ಕೆ ಕಂಪ್ಲೀಟ್. ಇದು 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 ಇಷ್ಟು ಫುಲ್ಗೆ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಚೆನ್ನಾಗಿದೆ. ಬೋಗಾದಿಯಿಂದ ತಂದಿದ್ದಾರೆ. ಇಷ್ಟ ಆಯಿತು. ಆರಾಮಾಗಿ ಮಲಗಿದ್ದಾನೆ, ಪೀಸ್ಫುಲ್ಲಾಗಿ ಮಲಗಿದ್ದಾನೆ. ನಾನು ಬೆಳಿಗ್ಗೆಯಿಂದ ಯಾವುದು ಸ್ಯಾರಿ ಪ್ಯಾಕಿಂಗೇ ಮಾಡಿಲ್ಲ. ಇವಾಗ ಒಂದಷ್ಟು ಆರ್ಡರ್ಸ್ನೆಲ್ಲ ನೋಟ್ ಮಾಡಿ ಇಟ್ಬಿಟ್ಟಿದ್ದೀನಿ. ಅದನ್ನು ಸ್ಯಾರಿ ಎಲ್ಲ ಹಾಕಬೇಕು. ಹೆಂಗೆ ಇಟ್ಬಿಟ್ಟಿದ್ದೀನಿ ಅಂದರೆ ಗಜಬಿಜಿ ಗಜಬಿಜಿ ಎಲ್ಲ ಅರೇಂಜ್ ಮಾಡಬೇಕು. ಅದನ್ನು ಅರೇಂಜ್ ಮಾಡೋಣ. ಫಸ್ಟು ಎಲ್ಲರದು ಸ್ಯಾರಿ ಪ್ಯಾಕ್ ಮಾಡಿ ಆಮೇಲೆ ಅರೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇದು ಒಂದು ತಂದ್ವಿ ಅಲ್ವಾ, ಅದೊಂದು ಖುಷಿ. ಇವಾಗ ಜೋಲಿಗಿಂತ ಹಿಂಗೆ ಹಾಕ್ಬಿಟ್ರೆ ಆರಾಮಾಗಿ ಮಲ್ಕೋತಾನೆ. ಆ್ಯಂಡ್ ಹೊಸ ಸ್ಯಾರಿಗಳು ಬಂದಿದೆ. ನಾನು ಇನ್ನೂ ಯೂಟ್ಯೂಬಲ್ಲಿ ಹಾಕೋಕ್ಕಾಗಿಲ್ಲ, ಇನ್ಸ್ಟಾಗ್ರಾಮಲ್ಲಿ ಹಾಕೋಕ್ಕಾಗಿಲ್ಲ. ಇವತ್ತು ಹಬ್ಬ ಬೇರೆ, ಹಬ್ಬದ ದಿನ ಸ್ವಲ್ಪ ಹಂಗೆ ಫ್ರೀ ಆಗಿರೋಣ ಅಂತ ಅಂದ್ಬಿಟ್ಟು ಆರ್ಡರ್ಸ್ ಮಾತ್ರ ತೊಗೋತಾ ಇದ್ವಿ. ಡಿಸ್ಪ್ಯಾಚ್ ಏನು ಮಾಡಿಸಿಲ್ಲ, ಯಾಕಂದರೆ ಇವತ್ತು ನಾಳೆ ಹಾಲಿಡೇ ಇರೋದ್ರಿಂದ ಡಿಸ್ಪ್ಯಾಚ್ ಮಾಡಿಸಿಲ್ಲ. ನಾನು ಇನ್ಫಾರ್ಮ್ ಮಾಡಿರ್ತೀನಿ ಮೊದಲೇನೆ. ಸೊ ಇವಾಗ ಸ್ಯಾರಿನ ತೋರಿಸ್ಬಿಡ್ತೀನಿ ಕ್ವಿಕ್ಕಾಗಿ, ಒನ್ ಒನ್ ತೋರಿಸ್ತೀನಿ. ಅದ್ರಲ್ಲಿ ಕಲರ್ಸ್ಗಳು ಅವೈಲೇಬಲ್ ಇದೆ, ಬಟ್ ಶಾರ್ಟ್ಸಲ್ಲಿ ಹಾಕಿದ್ದೀನಿ ನಾನು.
ತೋರಿಸ್ತೀನಿ ಬನ್ನಿ. ಇವಾಗ ಸುನಿಲ್ ಪಾಪನ ಮಲಗಿಸ್ತಾ ಇದ್ದಾರೆ. ಅವನಂತೂ ಆರಾಮಾಗಿ ಮಲ್ಕೊಂಡ. ಇದರಲ್ಲಿ ಅವನದು ಕ್ರ್ಯಾಡಲ್ ಇತ್ತಲ್ಲ, ಅದರಲ್ಲೂ ತುಂಬ ತೂಗ್ಬೇಕು ತೂಗ್ಬೇಕು ತೂಗ್ಬೇಕು, ಸ್ವಲ್ಪ ಕೈ ಬಿಟ್ರು ಅಳೋಕೆ ಶುರು ಮಾಡ್ತಾ ಇದ್ದ. ಬಟ್ ಇದರಲ್ಲಿ ಸ್ವಿಂಗ್ ಆಗುತ್ತಲ್ಲ, ಆರಾಮಾಗಿ ಮಲ್ಕೋತಾನೆ. ಸೊ ನಾನು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಆವಾಗ ಎದ್ಬಿಟ್ಟ ಅಂತ ಅಂದ್ಬಿಟ್ಟು ಅವ್ನಿಗೆ ಫೀಡ್ ಮಾಡಿಸಿ ಆಟ ಆಡಿಸ್ತಾ ಇದ್ದೆ. ಮತ್ತೆ ಮಲ್ಕೋತಾ ಇದ್ನಲ್ಲ, ಸುನಿಲ್ ಅವ್ರು ಮಲಗಿಸ್ತಾ ಇದ್ದಾರೆ. ಏನೋ ಒಂಥರ ಅವ್ರಿಗೂ ಖುಷಿ, ಮಗನ ಆಟ ಆಡಿಸ್ಕೊಂಡು ಮಲಗಿಸೋದ್ರಲ್ಲಿ. ನನಗೆ ಸ್ವಲ್ಪ ಫ್ರೀ ಅಂತ ಹೇಳ್ಬೋದು ಇವಾಗ ಈ ಥರ ಮಲಗಿಸೋದು, ಅವನ್ನ ಆಟ ಆಡಿಸೋದ್ರಲ್ಲೆಲ್ಲ ಹೆಲ್ಪ್ ಮಾಡ್ತಾರೆ. ಸೊ ಬನ್ನಿ ಇವಾಗ ಯಾವುದೆಲ್ಲ ಕಲೆಕ್ಷನ್ಸ್ ಇದೆ ಅಂತ ಒಂದೆರಡು ಕಲೆಕ್ಷನ್ಸ್ ತೋರಿಸ್ತೀನಿ. ಫಸ್ಟ್ ನಾನು ತೋರಿಸ್ತಾ ಇರೋದು ಈ ಡ್ರೆಸ್ಸು. ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಎಮ್ ಟು ಡಬಲ್ ಎಕ್ಸ್ ಎಲ್ವರೆಗೂ ಅವೈಲಬಲ್ ಇದೆ ನನ್ನ ಹತ್ರ. ಬಟ್ ಲಿಮಿಟೆಡ್ ಸ್ಟಾಕ್ ಇರೋದು, ಬೇಗ ಬೇಗ ಬುಕ್ ಮಾಡ್ಕೋಬೇಕು. ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಜಸ್ಟ್ ವಾಟ್ಸಪ್ ಮಾಡಿ, ಸ್ಕ್ರೀನ್ಶಾಟ್ ತೆಗೆದು ನಿಮ್ಮ ಆರ್ಡರ್ನ ಬುಕ್ ಮಾಡ್ಕೊಳ್ಳಿ. ಇದು ತುಂಬಾ ಚೆನ್ನಾಗಿದೆ. ಮೆಟೀರಿಯಲ್ ಆಗಿರ್ಬೋದು, ಪ್ರೀಮಿಯಂ ಕ್ವಾಲಿಟಿಯಲ್ಲಿ ತರಿಸಿದ್ವಿ, ಸ್ಟೈಲಿಶ್ ಆಗೂ ಇದೆ ಆ್ಯಂಡ್ ಗುಡ್ ಲುಕ್ನ ಕೊಡುತ್ತೆ ಇದು. ಸೊ ತುಂಬಾ ಚೆನ್ನಾಗಿದೆ. ಇದರ ಪ್ರೈಸ್ ಬಂದ್ಬಿಟ್ಟು ತೌಸಂಡ್ ಟೂ ಹಂಡ್ರೆಡ್ ರುಪೀಸ್. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ ಅಂತಂದರೆ, ತುಂಬ ಜನ ಕೇಳ್ತಾ ಇದ್ರಿ ಡ್ರೆಸ್ಸಸ್ ಎಲ್ಲ ತರಲ್ವಾ ನಿಮ್ಮ ಪೇಜಲ್ಲಿ ಅಂತ ಅಂದ್ಬಿಟ್ಟು. ಹಾಗಾಗಿ ಡ್ರೆಸ್ಸಸ್ ಕಲೆಕ್ಷನ್ಸ್ ಕೂಡ ಅವೈಲಬಲ್ ಇದೆ. ಹಾಗೆ ಇನ್ನೂ ಒಂದು ಸ್ಯಾರಿನ ಕೂಡ ತೋರಿಸ್ತೀನಿ. ಇವಾಗ ನಾನು ತೋರಿಸ್ತಾ ಇರೋದು ಜಾರ್ಜೆಟ್ ಸ್ಯಾರಿ. ಆ್ಯಕ್ಚುಲಿ ನಾನು ಈ ವಿಡಿಯೋನ ಇನ್ಸ್ಟಾಗ್ರಾಮ್ಗೆ ಅಂತ ಮಾಡಿದ್ದೆ, ಹಾಗಾಗಿ ಇದನ್ನ ರೊಟೇಟ್ ಮಾಡಿದ್ದೀನಿ. ಇದರಲ್ಲಿ ಸಿಕ್ಕಾಪಟ್ಟೆ ವೆರೈಟಿ ಇದೆ ಕಲರ್ಸು. ನಾನು ಏನು ವೇರ್ ಮಾಡಿ ತೋರಿಸಿದ್ದೀನಿ, ಬ್ಲೌಸ್ ಪೀಸ್ನ ಕೂಡ ಬಿಟ್ಟು ನಾನು ವೇರ್ ಮಾಡಿದ್ದೀನಿ, because ನಿಮಗೂ ಗೊತ್ತಾಗಬೇಕು ರನ್ನಿಂಗ್ ಬ್ಲೌಸ್ ಇದೆಯಾ ಇಲ್ವಾ ಅಂತ ಡೌಟ್ ಇರುತ್ತೆ ಅಲ್ವಾ. ಇದರ ಪ್ರೈಸ್ ಬಂದ್ಬಿಟ್ಟು ನೈನ್ ಹಂಡ್ರೆಡ್ ರುಪೀಸ್. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಕ್ವಾಲಿಟಿಯಲ್ಲಿ. ನಾವು ನಾನು ವೇರ್ ಮಾಡಿ ಏನಕ್ಕೆ ತೋರಿಸ್ತೀನಿ ಅಂತಂದರೆ, ತುಂಬ ಜನ ಟ್ರಾನ್ಸ್ಪರೆಂಟ್ ಇದೆಯಾ, ಸ್ಯಾರಿ ಸಾಫ್ಟ್ ಇದೆಯಾ, ಪ್ಲೀಟ್ಸ್ ಎಲ್ಲ ಬರುತ್ತಾ ಅಂತ ಕೇಳ್ತೀರಾ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಸುಮಾರು ಕಲರ್ಸ್ ಆಲ್ರೆಡಿ ಸೇಲ್ ಆಗಿಬಿಟ್ಟಿದೆ. ನಿಮಗೆ ಯಾವುದಾದ್ರೂ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ನಮ್ಮ ವಾಟ್ಸಪ್ ನಂಬರ್ಗೆ ಕಳಿಸಿ, ಅವೈಲಬಲ್ ಇದೆಯಾ ಏನು ಅಂತ ನೋಡಿ ಬುಕ್ ಮಾಡ್ಕೋಬೋದು. ಒಂದಕ್ಕಿಂತ ಒಂದು ಸೂಪರ್ ಡೂಪರ್ ಕಲರ್ ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಆ್ಯಂಡ್ ಈಸಿಯಾಗಿ ವೇರ್ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ಇದೆರಡು ಕಲೆಕ್ಷನ್ನ ಇವತ್ತು ತೋರಿಸಿದ್ದೀನಿ, ನೆಕ್ಸ್ಟ್ ಬೇರೆ ಕಲೆಕ್ಷನ್ಸ್ಗಳನ್ನ ತೋರಿಸ್ತೀನಿ. ಈ ವ್ಲಾಗ್ ಇಷ್ಟೇ. Thank you for watching. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you.